ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ತಮಗೆ ಜ್ಞಾನ ಯೋಗದ ಆಹಾರವನ್ನು ತಿನ್ನಿಸಿ ಜಬರ್ದಸ್ತ್ ಪಾಲನೆ ಕೊಡುತ್ತಿದ್ದಾರೆ, ಆತಿಥ್ಯ ಮಾಡುತ್ತಿದ್ದಾರೆ. ಅಂದಾಗ ಸದಾ ಖುಷಿ ಮೌಸಿನಲ್ಲಿ ಇರಿ ಮತ್ತು ಶ್ರೀಮತದ ಅನುಸಾರ ಎಲ್ಲರ ಪಾಲನೆ ಮಾಡುತ್ತಾ ಇರಿ, ಎಲ್ಲರ ಆತಿಥ್ಯ ಮಾಡುತ್ತಾ ಇರಿ. ಪ್ರಶ್ನೆ: ಈ ಸಂಗಮ ಯುಗದಲ್ಲಿ ತಮ್ಮ ಬಳಿ ಎಲ್ಲದಕ್ಕಿಂತ ಅಮೂಲ್ಯವಾದ ವಸ್ತು ಯಾವುದಿದೆ? ಅದನ್ನು ಸಂಪಾಲನೆ ಮಾಡಬೇಕಿದೆ. ಉತ್ತರ: ಈ ಸರ್ವೋತ್ತಮ ಬ್ರಾಹ್ಮಣ ಕುಲದಲ್ಲಿ ನಿಮ್ಮ ಈ ಜೀವನ ಬಹಳ ಅಮೂಲ್ಯವಾಗಿದೆ. ಆದ್ದರಿಂದ ಶರೀರದ ಸಂಭಾಲನೆ ಅವಶ್ಯವಾಗಿ ಮಾಡಬೇಕು. ಈ ರೀತಿಯಲ್ಲ ಇದು ಮಣ್ಣಿನ ಗೊಂಬೆಯಾಗಿದೆ, ಎಲ್ಲಾದರೂ ಇದು ಸಮಾಪ್ತಿ ಆಗ್ಬಿಡತ್ತೆ ಅಲ್ಲ, ಇದನ್ನು ಬದುಕಿಸಿ ಇಟ್ಟುಕೊಳ್ಳಬೇಕು, ಶರೀರವನ್ನು ಸಂಭಾಲನೆ ಮಾಡಬೇಕು. ಯಾರಿಗಾದರೂ ಕಾಯಿಲೆ ಬಂತೆಂದರೆ ಅವರಿಂದ ಬೇಜಾರಾಗಬಾರದು. ಅವರಿಗೆ ಹೇಳಿ ತಾವು ಶಿವ ತಂದೆಯನ್ನು ನೆನಪು ಮಾಡಿ. ಎಷ್ಟು ನೆನಪು ಮಾಡುತ್ತೀರಾ ಅಷ್ಟು ಪಾಪಗಳು ಭಸ್ಮವಾಗುತ್ತವೆ. ಅವರ ಸರ್ವಿಸ್ ಮಾಡಬೇಕು, ಬದುಕಿರಬೇಕು, ಶಿವ ತಂದೆಯನ್ನು ನೆನಪು ಮಾಡುತ್ತಾ ಇರಬೇಕು. ಯಾರಿಗೆ ಕಾಯಿಲೆ ಬಂದಿರುತ್ತೆ ಅವರಿಗೆ ಅಷ್ಟು ಸಹಯೋಗ ಕೊಡಬೇಕು. ಇನ್ನೂ ಹೆಚ್ಚಿನ ರೂಪದಲ್ಲಿ ಅವರಿಗೆ ಆರೋಗ್ಯ ಚೆನ್ನಾಗಾಗಬೇಕು, ಜಾಸ್ತಿ ದಿನ ಬದುಕಿರಬೇಕು, ಶಿವ ತಂದೆಯನ್ನು ನೆನಪು ಮಾಡ್ತಾ ಇರಬೇಕು. ಆ ರೀತಿ ಸರ್ವಿಸ್ ಮಾಡಿ ಅಂತಾರೆ ಬಾಬಾ. ಓಂ ಶಾಂತಿ. ಜ್ಞಾನದ ಮೂರನೆಯ ನೇತ್ರ ಕೊಡುವವರು ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಜ್ಞಾನದ ಮೂರನೆಯ ನೇತ್ರ ಶಿವ ತಂದೆಯ ವಿನಃ ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಈಗ ತಾವು ಮಕ್ಕಳಿಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಹಳೆಯ ಪ್ರಪಂಚ ಪರಿವರ್ತನೆ ಆಗಲಿದೆ. ಪಾಪ ಮನುಷ್ಯರು ತಿಳಿದುಕೊಂಡಿಲ್ಲ ಪರಿವರ್ತನೆ ಮಾಡುವವರು ಯಾರು ಎಂದು, ಮತ್ತೆ ಹೇಗೆ ಬದಲಾಯಿಸುತ್ತಾರೆಂದು ಗೊತ್ತಿಲ್ಲ. ಏಕೆಂದರೆ ಅವರಿಗೆ ಜ್ಞಾನದ ಮೂರನೆಯ ನೇತ್ರವೇ ಇಲ್ಲ. ತಾವು ಮಕ್ಕಳಿಗೆ ಈಗ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ಇದರಿಂದ ತಾವು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ. ಇದಾಗಿದೆ ಜ್ಞಾನದ ಸಾಕ್ರೇನ್. ಸಾಕ್ರೀನಿನ ಒಂದು ಹನಿಯೂ ಕೂಡ ಎಷ್ಟು ಮಧುರವಾಗಿರುತ್ತೆ, ಸಕ್ಕರೆಗಿಂತ ರುಚಿಯಾಗಿರುತ್ತೆ. ಜ್ಞಾನದ ಒಂದೇ ಅಕ್ಷರ ಮನ್ಮನಾಭವ, ಈ ಅಕ್ಷರ ಎಷ್ಟು ಮಧುರವಾಗಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ.
ತಂದೆ ಶಾಂತಿಧಾಮ ಮತ್ತು ಸುಖಧಾಮದ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ತಂದೆ ಬಂದಿದ್ದಾರೆ ಮಕ್ಕಳಿಗೆ ಸ್ವರ್ಗದ ಆಸ್ತಿ ಕೊಡಲು. ಅಂದಾಗ ತಾವು ಮಕ್ಕಳಿಗೆ ಎಷ್ಟು ಖುಷಿ ಇರಬೇಕು. ಹೇಳಲಾಗತ್ತೆ ಖುಷಿಯಂತಹ ಆಹಾರವಿಲ್ಲ. ಯಾರು ಸದಾ ಖುಷಿಯಲ್ಲಿರುತ್ತಾರೆ, ಮೋಜಿನಲ್ಲಿ ಇರುತ್ತಾರೆ, ಅವರಿಗಾಗಿ ಇದು ಹೇಗೆ ಆಹಾರವಾಗುವುದು? ಇಪ್ಪತ್ತೊಂದು ಜನ್ಮಗಳಿಗಾಗಿ ಮೋಜಿನಲ್ಲಿರುವ ಜಬರ್ದಸ್ತ್ ಆಹಾರ ಇದಾಗಿದೆ. ಈ ಆಹಾರ ಸದಾ ಒಬ್ಬರಿಗೊಬ್ಬರು ತಿನ್ನಿಸುತ್ತಾ ಇರಿ. ಇದಾಗಿದೆ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ತಿನ್ನಿಸುವಂತಹ ಜಬರ್ದಸ್ತ್ ಆಹಾರದ ಪಾಲನೆ. ಈ ರೀತಿ ಪಾಲನೆ ಬೇರೆ ಯಾವ ಮನುಷ್ಯ ಮಾತ್ರರೂ ಮನುಷ್ಯರಿಗೆ ಮಾಡಲು ಸಾಧ್ಯವಿಲ್ಲ. ತಾವು ಮಕ್ಕಳು ತಂದೆಯ ಶ್ರೀಮತದಂತೆ ಎಲ್ಲರ ಆತ್ಮಿಕ ಪಾಲನೆ ಮಾಡುತ್ತೀರಾ, ಆತಿಥ್ಯ ಮಾಡುತ್ತೀರಾ. ಸತ್ಯ ಸತ್ಯವಾದ ಖುಷಿಯ ಸಂದೇಶ ಇದಾಗಿದೆ. ಎಲ್ಲರಿಗೂ ತಂದೆಯ ಪರಿಚಯ ಕೊಡಬೇಕು. ಮಧುರ ಮಕ್ಕಳು ತಿಳಿದುಕೊಂಡಿದ್ದೀರಾ, ಬೇಹದ್ದಿನ ತಂದೆಯ ಮೂಲಕ ನಮಗೆ ಜೀವನ್ಮುಕ್ತಿಯ ಉಡುಗೊರೆ ಸಿಗುತ್ತಿದೆ. ಸತ್ಯಯುಗದಲ್ಲಿ ಭಾರತ ಜೀವನ್ಮುಕ್ತವಾಗಿತ್ತು, ಪಾವನವಾಗಿತ್ತು. ತಂದೆ ಬಹಳ ದೊಡ್ಡ ಶ್ರೇಷ್ಠ ಆಹಾರವನ್ನ ಕೊಡುತ್ತಿದ್ದಾರೆ. ಆದ್ದರಿಂದಲೇ ಗಾಯನವಿದೆ, ಅತೀಂದ್ರಿಯ ಸುಖ ಕೇಳಬೇಕಾದರೆ ಗೋಪ ಗೋಪಿಕೆಯರನ್ನ ಕೇಳಿ ಎಂದು. ಈ ಜ್ಞಾನ ಮತ್ತು ಯೋಗದ ಎಷ್ಟು ಫಸ್ಟ್ ಕ್ಲಾಸ್ ವಂಡರ್ಫುಲ್ ಆಹಾರವಾಗಿದೆ. ಈ ಆಹಾರ ಒಬ್ಬರೇ ಆತ್ಮಿಕ ಸರ್ಜನ್ ಶಿವ ತಂದೆಯ ಬಳಿ ಇದೆ. ಬೇರೆ ಯಾರಿಗೂ ಈ ಆಹಾರದ ಬಗ್ಗೆ ಗೊತ್ತೇ ಇಲ್ಲ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನಿಮಗಾಗಿ ಅಂಗೈಯಲ್ಲಿ ಸ್ವರ್ಗವನ್ನ, ಸ್ವರ್ಗದ ಉಡುಗೊರೆಯನ್ನ ತೆಗೆದುಕೊಂಡು ಬಂದಿದ್ದೇನೆ. ಮುಕ್ತಿ, ಜೀವನ್ಮುಕ್ತಿಯ ಈ ಉಡುಗೊರೆ ನನ್ನ ಬಳಿಯೇ ಇರುವುದು. ಕಲ್ಪಕಲ್ಪವೂ ನಾನೇ ಬಂದು ನಿಮಗೆ ಈ ಉಡುಗೊರೆಯನ್ನ ಕೊಡುತ್ತೇನೆ. ನಂತರ ರಾವಣ ಕಿತ್ತುಕೊಳ್ಳುತ್ತಾರೆ. ಅಂದಾಗ ಈಗ ತಾವು ಮಕ್ಕಳಿಗೆ ಎಷ್ಟು ಖುಷಿಯ ನಶೆ ಇರಬೇಕು. ತಾವು ತಿಳಿದುಕೊಂಡಿದ್ದೀರಾ, ನಮ್ಮ ತಂದೆ ಶಿಕ್ಷಕ ಸತ್ಯ ಸತ್ಯ ಸದ್ಗುರು ಒಬ್ಬರೇ ಶಿವ ತಂದೆಯಾಗಿದ್ದಾರೆ. ಅವರು ನಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಪ್ರಿಯಾತಿ ಪ್ರಿಯ ತಂದೆಯಿಂದ ವಿಶ್ವದ ರಾಜ್ಯ ಭಾಗ್ಯ ಸಿಗುವುದು. ಇದು ಕಡಿಮೆ ಮಾತಲ್ಲ. ತಾವು ಮಕ್ಕಳು ಸದಾ ಹರ್ಷಿತರಾಗಿ ಇರಬೇಕು. ಈಶ್ವರೀಯ ವಿದ್ಯಾರ್ಥಿ ಜೀವನ ಬಹಳ ಉತ್ತಮ ಜೀವನವಾಗಿದೆ. ಅದು ಈಗಿನ ಗಾಯನವಾಗಿದೆ. ಹೊಸ ಪ್ರಪಂಚದಲ್ಲಿ ತಾವು ಸದಾ ಖುಷಿಯನ್ನು ಆಚರಿಸುತ್ತಿರುತ್ತೀರಾ. ಪ್ರಪಂಚದವರು ತಿಳಿದುಕೊಂಡಿಲ್ಲ ಸತ್ಯ ಸತ್ಯವಾದ ಖುಷಿಯನ್ನು ಯಾವಾಗ ಆಚರಿಸಲಾಗುವುದೆಂದು. ಮನುಷ್ಯರಂತೂ ಸತ್ಯಯುಗದ ಜ್ಞಾನವನ್ನೇ ತಿಳಿದುಕೊಂಡಿಲ್ಲ. ಅಂದಾಗ ಇಲ್ಲಿಯೇ ಆಚರಿಸುತ್ತಿರುತ್ತಾರೆ. ಆದರೆ ಈ ಹಳೆಯ ಪ್ರಪಂಚ, ತಮೋ ಪ್ರಧಾನ ಪ್ರಪಂಚದಲ್ಲಿ ಖುಷಿ ಎಲ್ಲಿಂದ ಬಂದಿತ್ತು? ಇಲ್ಲಂತೂ ತ್ರಾಹಿ ತ್ರಾಹಿ ಮಾಡುತ್ತಿರುತ್ತಾರೆ, ಆ ಹಾಹಾಕಾರ ಮಾಡ್ತಿರ್ತಾರೆ. ಎಷ್ಟು ದುಃಖದ ಪ್ರಪಂಚವಾಗಿದೆ.
ತಂದೆ ತಾವು ಮಕ್ಕಳಿಗೆ ಎಷ್ಟು ಸಹಜ ಮಾರ್ಗವನ್ನು ತೋರಿಸುತ್ತಾರೆ. ಗೃಹಸ್ಥ ವ್ಯವಹಾರದಲ್ಲಿ ಇರುತ್ತಾ ಕಮಲ ಪುಷ್ಪ ಸಮಾನ ಇರಬೇಕು. ಕೆಲಸ ಕಾರ್ಯಗಳನ್ನು ಮಾಡುತ್ತಾ ನಾನೊಬ್ಬ ತಂದೆಯನ್ನು ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ಎಲ್ಲ ಮಾಡಿ, ಆದರೆ ನನ್ನನ್ನು ನೆನಪು ಮಾಡಿ. ಹೇಗೆ ಪ್ರಿಯತಮ ಪ್ರಿಯತಮೆಯರಿರುತ್ತಾರೆ, ಅವರು ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ನೆನಪು ಮಾಡುತ್ತಿರುತ್ತಾರೆ. ಅವರು ಅವರಿಗೆ ಪ್ರಿಯತಮ ಆಗಿರ್ತಾರೆ, ಅವರಿಗೆ ಪ್ರಿಯತಮೆ ಆಗಿರ್ತಾರೆ. ಇಲ್ಲಿ ಆ ಮಾತಿಲ್ಲ. ಇಲ್ಲಂತೂ ತಾವೆಲ್ಲರೂ ಒಬ್ಬ ಪ್ರಿಯತಮ ಶಿವ ತಂದೆಗೆ ಜನ್ಮ ಜನ್ಮಾಂತರಗಳಿಂದ ಪ್ರಿಯತಮೆಯರಾಗಿದ್ದೀರಾ. ತಂದೆ ಎಂದಿಗೂ ತಮ್ಮ ಪ್ರಿಯತಮೆ ಆಗೋದಿಲ್ಲ. ಹ್ಮ್ ಇದು ಅಂಡರ್ಲೈನ್ ಮಾಡ್ಕೋಬೇಕು. ಎಲ್ಲ ಆತ್ಮರು ಶಿವ ತಂದೆ ಪ್ರಿಯತಮನಿಗೆ ಪ್ರಿಯತಮೆಯರಾಗಿರುತ್ತೇವೆ. ಎಂದಿಗೂ ಬಾಬಾ ಪ್ರಿಯತಮೆ ಆಗೋದೇ ಇಲ್ಲ. ಇದು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ತಾವು ಆ ಪ್ರಿಯತಮ ಬರಲು ನೆನಪು ಮಾಡ್ತಾ ಬಂದಿದ್ದೀರಾ, ಬನ್ನಿ ಅಂತ ಕರೀತಾ ಬಂದಿದ್ದೀರಾ. ಯಾವಾಗ ದುಃಖ ಜಾಸ್ತಿ ಆಗತ್ತೆ ಆಗ ಜಾಸ್ತಿ ಸ್ಮರಣೆ ಮಾಡ್ತೀರಾ. ಆಗಂತೂ ಗಾಯನ ಇರ್ ಮಾಡ್ಲಾಗತ್ತೆ ಅಲ್ವಾ? ದುಃಖದಲ್ಲಿ ಸ್ಮರಣೆ ಎಲ್ಲ ಮಾಡ್ತಾರೆ, ಸುಖದಲ್ಲಿ ಯಾರೂ ಮಾಡೋದಿಲ್ಲ. ಈ ಸಮಯದಲ್ಲಿ ಹೇಗೆ ತಂದೆ ಸರ್ವಶಕ್ತಿವಂತ ಇದ್ದಾರೆ, ದಿನ ಪ್ರತಿದಿನ ಮಾಯೆಯೂ ಸರ್ವಶಕ್ತಿವಂತ ಆಗಿದೆ. ತಮೋ ಪ್ರಧಾನ ಆಗ್ತಾನೆ ಹೋಗ್ತಾ ಇದ್ದಾರೆ ಮನುಷ್ಯರು. ಆದ್ದರಿಂದ ಈಗ ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ದೇಹಿ ಅಭಿಮಾನಿ ಆಗಿರಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಿರಿ. ಜೊತೆ ಜೊತೆಯಲ್ಲಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ತಾವೀ ರೀತಿ ಲಕ್ಷ್ಮೀನಾರಾಯಣರಾಗಬೇಕು. ಈ ವಿದ್ಯಾಭ್ಯಾಸದಲ್ಲಿ ಮುಖ್ಯ ಮಾತಾಗಿದೆ ನೆನಪಿನ ಮಾತು. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯನ್ನು ಬಹಳ ಪ್ರೀತಿಯಿಂದ ಸ್ನೇಹದಿಂದ ನೆನಪು ಮಾಡಬೇಕು. ಅವರು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯೇ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುವವರಾಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ತಾವು ಮಕ್ಕಳನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲು. ಆದ್ದರಿಂದ ಈಗ ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಅನೇಕ ಜನ್ಮಗಳ ಪಾಪ ಭಸ್ಮವಾಗುವುದು. ಪತಿತ ಪಾವನ ತಂದೆ ಹೇಳುತ್ತಾರೆ, ನೀವು ಬಹಳ ಪತಿತರಾಗಿದ್ದೀರಾ, ಆದ್ದರಿಂದ ಈಗ ನನ್ನನ್ನು ನೆನಪು ಮಾಡಿರಿ. ತಾವು ಪಾವನರಾಗುತ್ತೀರಾ ಮತ್ತು ಪಾವನ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಪತಿತ ಪಾವನ ತಂದೆಯನ್ನೇ ಕರೆಯಲಾಗುತ್ತೆ ಅಲ್ವಾ? ಈಗ ತಂದೆ ಬಂದಿದ್ದಾರೆ ಅಂದಾಗ ಅವಶ್ಯವಾಗಿ ಪಾವನರಾಗಬೇಕು. ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಸತ್ಯಯುಗದಲ್ಲಿ ಪಾವನ ಪ್ರಪಂಚವಿತ್ತು ಅಂದಾಗ ಎಲ್ಲರೂ ಸುಖಿಗಳಾಗಿದ್ದರು. ಈಗ ತಂದೆ ಪುನಃ ಹೇಳುತ್ತಾರೆ, ಮಕ್ಕಳೇ, ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡುತ್ತಾ ಇರಿ. ಈಗ ಸಂಗಮ ಯುಗವಾಗಿದೆ. ಅಂಬಿಗ ನಿಮ್ಮನ್ನು ಈ ದಡದಿಂದ ಆ ದಡದಲ್ಲಿ ಕರೆದುಕೊಂಡು ಹೋಗುತ್ತಾರೆ.
ಯಾವ ಒಂದು ದೋಣಿ ಅಲ್ಲ, ಎಲ್ಲರ ಜೀವನ ರೂಪಿ ದೋಣಿಯನ್ನ ಪಾರು ಮಾಡುತ್ತಾರೆ. ಪೂರ್ತಿ ಪ್ರಪಂಚ ಹೇಗೆ ಒಂದು ದೊಡ್ಡ ದೋಣಿಯಾಗಿದೆ, ಅದನ್ನು ಪಾರು ಮಾಡುತ್ತಾರೆ ಶಿವ ತಂದೆ. ತಾವು ಮಧುರ ಮಕ್ಕಳಿಗೆ ಎಷ್ಟು ಖುಷಿಯಾಗಬೇಕು, ತಮಗಾಗಿ ಸದಾ ಖುಷಿಯೇ ಖುಷಿಯಾಗಿದೆ. ಬೇಹದ್ದಿನ ತಂದೆ ನಮಗೆ ಓದಿಸುತ್ತಿದ್ದಾರೆ. ವಾಹ, ಇದಂತೂ ಎಂದಾದ್ರೂ ಕೇಳಿದಿರಾ ಈ ರೀತಿ? ಎಂದು ಓದಿ ಇಲ್ಲ, ಎಂದು ಕೇಳೂ ಇಲ್ಲ. ಭಗವಾನ ವಾಚ ಆಗಿದೆ, ನಾನು ತಾವು ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ ಅಂದಾಗ ಪೂರ್ಣವಾಗಿ ಕಲಿಯಬೇಕು, ಧಾರಣೆ ಮಾಡಿಕೊಳ್ಳಬೇಕು, ಪೂರ್ಣವಾಗಿ ಓದಬೇಕು. ವಿದ್ಯಾಭ್ಯಾಸದಲ್ಲಿ ನಂಬರ್ ವಾರಂತೂ ಸದಾ ಹಾಗೆ ಆಗತ್ತೆ. ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನಾನು ಉತ್ತಮನಾಗಿದ್ದೇನಾ, ಮಧ್ಯಮನಾಗಿದ್ದೇನಾ, ಕನಿಷ್ಠವಾಗಿದ್ದೇನಾ? ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ನೋಡಿಕೊಳ್ಳಿ, ನಾನು ಶ್ರೇಷ್ಠ ಪದವಿ ಪಡೆಯಲು ಯೋಗ್ಯನಾಗಿದ್ದೇನೆಯಾ, ಆತ್ಮಿಕ ಸೇವೆ ಮಾಡುತ್ತಿದ್ದೇನೆಯಾ? ಏಕೆಂದರೆ ತಂದೆ ಹೇಳುತ್ತಾರೆ, ಮಕ್ಕಳೇ ಸರ್ವಿಸೆಬಲ್ ಆಗಿರಿ, ತಂದೆಯನ್ನು ಅನುಸರಿಸಿರಿ. ನಾನು ಬಂದಿದ್ದೇನೆ ಸರ್ವಿಸ್ಗಾಗಿ, ಪ್ರತಿನಿತ್ಯ ಸರ್ವಿಸ್ ಮಾಡುತ್ತಿದ್ದೇನೆ, ಆದ್ದರಿಂದಲೇ ಈ ರಥವನ್ನು ಪಡೆದುಕೊಂಡಿದ್ದೇನೆ. ಈ ರಥಕ್ಕೆ ಕಾಯಿಲೆ ಬಂದರೆ ನಾನು ಇವರಲ್ಲಿ ಕುಳಿತು ಮುರುಳಿ ಬರೆಯುತ್ತೇನೆ. ಬಾಯಿಂದ ಹೇಳಲು ಸಾಧ್ಯವಾಗಲಿಲ್ಲವೆಂದರೆ ಬರೆಯುತ್ತೇನೆ. ಏಕೆಂದರೆ ಮಕ್ಕಳಿಗೆ ಮುರುಳಿ ಮಿಸ್ ಆಗಬಾರದು, ತಪ್ಪಬಾರದು ಎಂದು ನಾನು ಸರ್ವಿಸ್ನಲ್ಲಿದ್ದೀನಿ ಅಲ್ವಾ, ಅದಕ್ಕೋಸ್ಕರ ಮುರುಳಿ ಬರೆಯಲಾಗತ್ತೆ. ಇದಾಗಿದೆ ಆತ್ಮಿಕ ಸರ್ವಿಸ್ ಅಂದಾಗ ತಾವು ಮಕ್ಕಳು ಸಹ ತಂದೆಯ ಸೇವೆಯಲ್ಲಿ ತೊಡಗಿರಿ, ಈಶ್ವರಿಯ ಸೇವೆಯಲ್ಲಿ ತೊಡಗಿರಿ. ಯಾರು ಒಳ್ಳೆಯ ಪುರುಷಾರ್ಥ ಮಾಡುತ್ತಾರೆ, ಒಳ್ಳೆಯ ಸರ್ವಿಸ್ ಮಾಡುತ್ತಾರೆ, ಅವರಿಗೆ ಮಹಾವೀರರು ಎಂದು ಹೇಳಲಾಗುವುದು, ನೋಡಲಾಗುವುದು. ಯಾರು ಮಹಾವೀರರಾಗಿದ್ದಾರೆ, ಬಾಬನ ಡೈರೆಕ್ಷನ್ಸ್ ಅಂತೆ ನಡೆಯುತ್ತಾರೆ. ತಂದೆಯ ಆಜ್ಞೆಯಾಗಿದೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಸಹೋದರ ಆತ್ಮರನ್ನ ನೋಡಿ, ಈ ಶರೀರವನ್ನು ಮರೆಯಿರಿ. ಬಾಬಾರವರು ಕೂಡ ಶರೀರವನ್ನ ನೋಡುವುದಿಲ್ಲ. ಬಾಬಾ ಹೇಳುತ್ತಾರೆ, ನಾನು ಆತ್ಮರನ್ನ ನೋಡುತ್ತೇನೆ. ಬಾಕಿ ಇದಂತೂ ಜ್ಞಾನವಾಗಿದೆ, ಆತ್ಮ ಶರೀರವಿಲ್ಲದೆ ಮಾತನಾಡುವುದಿಲ್ಲ. ನಾನು ಸಹ ಈ ಶರೀರದಲ್ಲಿ ಬಂದಿದ್ದೇನೆ, ಲೋನ್ ಪಡೆದಿದ್ದೇನೆ. ಶರೀರದ ಜೊತೆಯಲ್ಲಿಯೇ ಆತ್ಮ ಓದಲು ಸಾಧ್ಯ. ಬಾಬರವರು ಭ್ರುಕುಟಿಯಲ್ಲಿ, ಬ್ರಹ್ಮ ತಂದೆಯ ಭ್ರುಕುಟಿಯಲ್ಲಿ ಕುಳಿತಿದ್ದಾರೆ. ಇದಾಗಿದೆ ಅಕಾಲ ಸಿಂಹಾಸನ. ಆತ್ಮ ಅಕಾಲ ಮೂರ್ತಿ. ಆತ್ಮ ಯಾವತ್ತೂ ಸಹ ಚಿಕ್ಕದು ದೊಡ್ಡದು ಆಗುವುದಿಲ್ಲ. ಶರೀರ ದೊಡ್ಡದು ಚಿಕ್ಕದು ಆಗತ್ತೆ.
ಯಾರ ಇನ್ನು ಯಾರೆಲ್ಲ ಆತ್ಮರಿದ್ದಾರೆ ಅವರೆಲ್ಲರ ಸಿಂಹಾಸನವಾಗಿದೆ ಭ್ರುಕುಟಿ. ಶರೀರವಂತೂ ಎಲ್ಲರದು ಭಿನ್ನ ಭಿನ್ನವಾಗಿರುವುದು. ಕೆಲವ್ರದ್ದು ಸಿಂಹಾಸನ ಪುರುಷರದಾಗಿರತ್ತೆ, ಕೆಲವರ ಸಿಂಹಾಸನ ಸ್ತ್ರೀಯರದಾಗಿರತ್ತೆ, ಕೆಲವರದು ಚಿಕ್ಕ ಮಕ್ಕಳ ಸಿಂಹಾಸನ ಇರತ್ತೆ. ತಂದೆ ಕುಳಿತು ಮಕ್ಕಳಿಗೆ ಆತ್ಮಿಕ ಡ್ರಿಲ್ ಮಾಡಿಸುತ್ತಾರೆ. ಯಾವಾಗ ಯಾರನ್ನಾದ್ರೂ ಮಾತನಾಡುತ್ತೀರಾ, ಮೊದಲು ಆತ್ಮ ಎಂದು ತಿಳಿದು ಆತ್ ನೋಡಿ ಮಾತನಾಡಿ. ನಾವು ಆತ್ಮ ಇಂತಹ ಸಹೋದರನ ಜೊತೆ ಮಾತಾಡ್ತಿದ್ದೇವೆ ಎಂದು ತಂದೆಯ ಸಂದೇಶ ಕೊಡಬೇಕು. ಶಿವ ತಂದೆಯನ್ನು ನೆನಪು ಮಾಡಿ ಎಂದು. ನೆನಪಿನಿಂದಲೇ ತುಕ್ಕು ಬಿಟ್ಟು ಹೋಗುತ್ತೆ. ಚಿನ್ನದಲ್ಲಿ ಯಾವಾಗ ಕಬ್ಬಿಣ ಮಿಕ್ಸ್ ಆಗತ್ತೆ, ಆಗ ಚಿನ್ನದ ವ್ಯಾಲ್ಯೂ ಕಡಿಮೆ ಆಗತ್ತೆ. ತಾವು ಆತ್ಮರಲ್ಲಿ ಯಾವಾಗ ತುಕ್ಕು ಹಿಡಿಯುತ್ತೆ, ಆಗ ವ್ಯಾಲ್ಯೂಲೆಸ್ ಆಗುತ್ತೀರಾ. ಈಗ ಪುನಃ ಪಾವನರಾಗಬೇಕು. ತಾವು ಆತ್ಮರಿಗೆ ಈಗ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ಆ ನೇತ್ರದಿಂದ ತಮ್ಮ ಸಹೋದರ ಆತ್ಮರನ್ನು ನೋಡಿ. ಸಹೋದರ ಸಹೋದರರನ್ನ ನೋಡುವುದರಿಂದ ಕರ್ಮೇಂದ್ರಿಯಗಳು ಚಂಚಲ ಆಗುವುದಿಲ್ಲ. ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳಬೇಕು, ವಿಶ್ವಕ್ಕೆ ಮಾಲೀಕರಾಗಬೇಕು ಎಂದರೆ ಪರಿಶ್ರಮ ಪಡಿ. ಸಹೋದರರೆಂದು ತಿಳಿದು ಎಲ್ಲರಿಗೂ ಜ್ಞಾನ ಕೊಡಿ ಅಂದಾಗ ಮತ್ತೆ ಈ ಅಭ್ಯಾಸ ಪಕ್ಕಾ ಆಗುವುದು. ಸತ್ಯ ಸತ್ಯವಾದ ಸಹೋದರರು ತಾವೆಲ್ಲರೂ ಆಗಿದ್ದೀರಾ. ತಂದೆ ಮೇಲಿಂದ ಬಂದಿದ್ದಾರೆ, ತಾವು ಬಂದಿದ್ದೀರಾ. ತಂದೆ ಮಕ್ಕಳ ಸಹಿತವಾಗಿ ಸರ್ವಿಸ್ ಮಾಡುತ್ತಿದ್ದಾರೆ. ಸರ್ವಿಸ್ ಮಾಡುವ ಸಾಹಸವನ್ನ ತಂದೆಯೇ ಕೊಡುತ್ತಾರೆ. ಸಾಹಸ ಮಕ್ಕಳದಾದರೆ ಸಹಯೋಗ ತಂದೆಯದು. ಈ ಅಭ್ಯಾಸ ಮಾಡಬೇಕು. ನಾನು ಆತ್ಮ ಸಹೋದರನಿಗೆ ಓದಿಸುತ್ತಿದ್ದೇನೆ. ಆತ್ಮ ಓದುತ್ತೆ ಅಲ್ವಾ? ಇದಕ್ಕೆ ಆಧ್ಯಾತ್ಮಿಕ ಶಿಕ್ಷಣ ಎಂದು ಹೇಳಲಾಗುವುದು. ಆತ್ಮಿಕ ತಂದೆಯಿಂದಲೇ ಇದು ಸಿಗುವುದು. ಸಂಗಮ ಯುಗದಲ್ಲಿಯೇ ತಂದೆ ಬಂದು ಈ ಜ್ಞಾನವನ್ನು ಕೊಡುತ್ತಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ತಾವು ಬೆತ್ತಲೆಯಾಗಿ ಅಂದ್ರೆ ಆತ್ಮ ಶರೀರವಿಲ್ಲದೆ ಬಂದಿತ್ತು. ಈಗ ಇಲ್ಲಿ ಶರೀರ ಧಾರಣೆ ಮಾಡಿಕೊಂಡು ಎಂಬತ್ನಾಲ್ಕು ಜನ್ಮಗಳನ್ನ ಅಭಿನಯಿಸಿದೆ, ಪಾತ್ರ ಪ ಅಭಿನಯಿಸಿದೆ. ಈಗ ಪುನಃ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಸಹೋದರತ್ವತೆಯ ದೃಷ್ಟಿಯಿಂದ ನೋಡಬೇಕು. ಈ ಪರಿಶ್ರಮ ಪಡಬೇಕು. ತಮಗಾಗಿ ತಾವು ಪರಿಶ್ರಮ ಪಡಬೇಕಾಗಿದೆ. ಬೇರೆಯವರ ಕಡೆ ಗಮನ ಕೊಡಬಾರ್ದು. ಬೇರೆಯವರ ವಿಷಯ ನಮ್ಗೆ ಯಾಕೆ ಬೇಕು? ಚಾರಿಟಿ ಬಿಗಿನ್ಸ್ ಎಟ್ ಹೋಮ್ ಅಂದರೆ ಅರ್ಥ, ಮೊದಲು ಸ್ವಯಂನ ಆತ್ಮ ಎಂದು ತಿಳಿದು ಸಹೋದರ ಆತ್ಮರಿಗೆ ತಿಳಿಸಬೇಕು. ಅಂದಾಗ ಒಳ್ಳೆಯ ರೀತಿ ಬಾಣ ನಾಟಬೇಕು, ಆ ರೀತಿ ಜ್ಞಾನ ಕೊಡಬೇಕು.
ಈ ಒಂದು ಜ್ಞಾನದ ಖಡ್ಗದಲ್ಲಿ ಯೋಗದ ಅರೆತ ತುಂಬಬೇಕು. ಪರಿಶ್ರಮ ಪಟ್ಟಾಗ ಶ್ರೇಷ್ಠ ಪದವಿ ಪಡೆದುಕೊಳ್ಳುತ್ತೀರಾ. ಇದರಲ್ಲಿ ಸಹನೆಯೂ ಮಾಡಿಕೊಳ್ಳಬೇಕಾಗಿ ಬರಬಹುದು. ಯಾವಾಗ ಯಾರಾದರೂ ಉಲ್ಟ ಸುಲ್ಟ ಮಾತನಾಡುತ್ತಾರೆ, ಆಗ ತಾವು ಶಾಂತವಾಗಿ ಇರಿ. ತಾವು ಶಾಂತವಾಗಿದ್ದಾಗ ಬೇರೆಯವರೇನು ಮಾಡ್ತಾರೆ? ಚಪ್ಪಾಳೆ ಎರಡು ಕೈ ಹೊಡೆದ್ರೆ ಅಲ್ವಾ ಆಗತ್ತೆ. ಹ್ಮ್ ಒಬ್ಬರು ಶಾಂತವಾಗಿದ್ದಾರೆ ಅಂತಂದರೆ ಇನ್ನೊಬ್ಬರು ಚಪ್ಪಾಳೆ ಹೊಡಿತಾ ಇದ್ರು ಅಲ್ಲಿ ಜಗಳ ಕಲಹ ಆಗೋದಿಲ್ಲ. ಯಾರಾದರೂ ಒಬ್ಬರು ಮಾತಾಡ್ತಾ ಇದ್ದಾಗ ಇನ್ನೊಬ್ರು ಶಾಂತವಾಗಿಬಿಡಿ. ಕೈಗೆ ಕೈ ಜೋಡಿಸಿದ್ದೀರಾ ಅಂದರೆ ಚಪ್ಪಾಳೆ ಆಗತ್ತೆ, ಶಬ್ದ ಬರತ್ತೆ. ತಾವು ಮಕ್ಕಳು ಅನ್ಯ ಆತ್ಮಗಳ ಕಲ್ಯಾಣ ಮಾಡಬೇಕು. ತಂದೆ ತಿಳಿಸುತ್ತಾರೆ, ಮಕ್ಕಳೇ ಸದಾ ಖುಷಿಯಲ್ಲಿ ಇರಲು ಬಯಸುತ್ತೀರಾ ಅನ್ನುವುದಾದರೆ ಮನ್ಮನಾಭವ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಆತ್ಮರನ್ನು ನೋಡಿ ಅಂದಾಗ ತಾವು ಮಕ್ಕಳು ಆತ್ಮಿಕ ಯಾತ್ರೆಯಲ್ಲಿ ಇರುವ ಅಭ್ಯಾಸ ಮಾಡಬೇಕು. ತಮಗೆ ಲಾಭದ ಮಾತಾಗಿದೆ ಇದು. ತಂದೆಯ ಶಿಕ್ಷಣ ಸಹೋದರರಿಗೆ ಕೊಡಬೇಕು. ತಂದೆ ಹೇಳುತ್ತಾರೆ, ನಾನು ನೀವು ಆತ್ಮರಿಗೆ ಜ್ಞಾನ ಕೊಡುತ್ತಿದ್ದೇನೆ, ಆತ್ಮನನ್ನೇ ನೋಡುತ್ತೇನೆ. ಮನುಷ್ಯರು ಮನುಷ್ಯರ ಜೊತೆ ಮಾತನಾಡುತ್ತಾರೆ, ಅವರ ಬಾಯನ್ನ ನೋಡ್ತಾರೆ ಅಲ್ವಾ, ಮುಖವನ್ನ ನೋಡ್ತಾರೆ ಅಲ್ವಾ. ತಾವು ಆತ್ಮರ ಜೊತೆ ಮಾತನಾಡಿದಾಗ ಆತ್ಮನನ್ನ ನೋಡಬೇಕು. ಬರೀ ಶರೀರದ ಮೂಲಕ ಜ್ಞಾನ ಕೊಡ್ತೀರಾ, ಆದ್ರೆ ಇದರಲ್ಲಿ ಶರೀರದ ಅಭಿಮಾನವೂ ಕೂಡ ಇರಬಾರದು. ನೀವು ಆತ್ಮ ಅಂತ ತಿಳಿದುಕೊಂಡಾಗ ಪರಮಾತ್ಮ ತಂದೆ ಹ್ಮ್ ಜ್ಞಾನ ಕೊಡುತ್ತಿದ್ದಾರೆ ಎಂಬುದು ಕೂಡ ನೆನಪಿರತ್ತೆ. ತಂದೆಯೂ ಸಹ ಹೇಳ್ತಾರೆ, ಆತ್ಮರನ್ನ ನಾನು ನೋಡುತ್ತೇನೆ. ಆತ್ಮರೇ ಹೇಳುತ್ತೀರಾ, ನಾವು ಪರಮಾತ್ಮ ತಂದೆಯನ್ನ ನೋಡುತ್ತಿದ್ದೇವೆ ಎಂದು, ಅವರಿಂದ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೇವೆ. ಇದಕ್ಕೆ ಹೇಳಲಾಗತ್ತೆ ಆತ್ಮಿಕ ಜ್ಞಾನದ ಲೇನ್ದೇನ್. ಆತ್ಮ ಆತ್ಮನ ಜೊತೆಯಲ್ಲಿ ಜ್ಞಾನದ ಸಂಭಾಷಣೆ. ಆತ್ಮನಲ್ಲಿಯೇ ಜ್ಞಾನವಿದೆ, ಆತ್ಮನಿಗೆ ಜ್ಞಾನ ಕೊಡಬೇಕು. ಇದು ಹೇಗೆ ಅರೆತವಾಗಿದೆ. ನಿಮ್ಮ ಜ್ಞಾನದಲ್ಲಿ ಈ ಜ್ಞಾನದ ಅರ್ಥ, ಯೋಗದ ಅರೆತ ತುಂಬಬೇಕು ಅಂದಾಗ ಯಾರಿಗಾದ್ರೂ ಹೇಳಿದಾಗ ತಕ್ಷಣ ಜ್ಞಾನದ ಬಾಣ ನಾಟುವುದು. ತಂದೆ ಹೇಳುತ್ತಾರೆ, ಅಭ್ಯಾಸ ಮಾಡಿ ನೋಡಿ, ಬಾಣ ನಾಟುತ್ತೆ ಅಲ್ವಾ. ಇದು ಹೊಸ ಅಭ್ಯಾಸ ಮಾಡಬೇಕು. ಮತ್ತೆ ಶರೀರದ ಅಭಿಮಾನ ಎಲ್ಲ ತೆಗೆದು ಹಾಕಬೇಕು. ಆಗ ಮಾಯೆಯ ಬಿರುಗಾಳಿ ಕಡಿಮೆ ಬರತ್ತೆ, ಕೆಟ್ಟ ಸಂಕಲ್ಪಗಳು ಬರೋದಿಲ್ಲ, ಕ್ರಿಮಿನಲ್ ದೃಷ್ಟಿಯೇ ಇರುವುದಿಲ್ಲ. ನಾವು ಆತ್ಮಗಳು ಎಂಬತ್ನಾಲ್ಕು ಜನ್ಮಗಳ ಚಕ್ರ ಸುತ್ತಿದ್ದೇವೆ. ಈಗ ನಾಟಕ ಪೂರ್ಣವಾಗುವುದು. ಈಗ ತಂದೆಯ ನೆನಪಿನಲ್ಲಿ ಇರಬೇಕು. ನೆನಪಿನಿಂದಲೇ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಿ ಸತೋ ಪ್ರಧಾನ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಎಷ್ಟು ಸಹಜ. ತಂದೆ ಹೇಳುತ್ತಾರೆ, ತಾವು ಮಕ್ಕಳಿಗೆ ಈ ಶಿಕ್ಷಣ ಕೊಡುವುದು ಕೂಡ ನನ್ನ ಪಾತ್ರವೇ ಆಗಿದೆ. ಇದು ಹೊಸ ಮಾತಲ್ಲ.
ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಾನು ಬರಬೇಕಾಗುವುದು. ನಾನು ಬದ್ಧನಾಗಿದ್ದೇನೆ. ತಾವು ಮಕ್ಕಳಿಗೆ ಕುಳಿತು ತಿಳಿಸುತ್ತೇನೆ, ಮಧುರ ಮಕ್ಕಳೇ, ಆತ್ಮೀಕ ನೆನಪಿನ ಯಾತ್ರೆಯಲ್ಲಿ ಇದ್ದಾಗ ಅಂತಿಮತಿ ಸೋಗತಿ ಆಗುವುದು. ಇದು ಅಂತಿಮ ಸಮಯವಾಗಿದೆ ಅಲ್ವಾ? ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಸದ್ಗತಿಯಾಗುವುದು. ನೆನಪಿನ ಯಾತ್ರೆಯಿಂದ ತಳಪಾಯ ಶಕ್ತಿಶಾಲಿಯಾಗುವುದು. ದೇಹಿ ಅಭಿಮಾನಿಯಾಗುವ ಶಿಕ್ಷಣವನ್ನ ಒಂದೇ ಸಾರಿ ತಂದೆ ಬಂದು ನಾವು ಮಕ್ಕಳಿಗೆ ಕೊಡುತ್ತಾರೆ. ಎಷ್ಟು ಅದ್ಭುತವಾದ ಜ್ಞಾನವಾಗಿದೆ. ಬಾಬರವರು ಅದ್ಭುತವಾಗಿದ್ದಾರೆ ಅಂದಾಗ ಬಾಬಾ ಕೊಡುವ ಜ್ಞಾನವೂ ಕೂಡ ಅದ್ಭುತವಾಗಿದೆ. ಇಂತಹ ಜ್ಞಾನ ಎಂದಿಗೂ ಯಾರೂ ಹೇಳಿಲ್ಲ. ಈಗ ವಾಪಸ್ ಹೋಗಬೇಕು. ಆದ್ದರಿಂದ ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಈ ಅಭ್ಯಾಸ ಮಾಡಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಆತ್ಮನಿಗೆ ಜ್ಞಾನ ಕೊಡಿ. ಮೂರನೆಯ ನೇತ್ರದಿಂದ ಸಹೋದರರನ್ನು ನೋಡಬೇಕು. ಇದೇ ಬಹಳ ದೊಡ್ಡ ಪರಿಶ್ರಮವಾಗಿದೆ. ಇದಾಗಿದೆ ತಾವು ಬ್ರಾಹ್ಮಣರ ಸರ್ವೋತ್ತಮ ಶ್ರೇಷ್ಠಾತಿ ಶ್ರೇಷ್ಠ ಕುಲ. ಈ ಸಮಯದಲ್ಲಿ ತಮ್ಮ ಜೀವನ ಅಮೂಲ್ಯವಾಗಿದೆ. ಆದ್ದರಿಂದ ಈ ಶರೀರವನ್ನು ಕೂಡ ಸಂಭಾಲನೆ ಮಾಡಿಕೊಳ್ಳಬೇಕು. ತಮೋ ಪ್ರಧಾನರಾಗಿರುವ ಕಾರಣ ಶರೀರದ ಆಯುಷ್ಯು ಕಡಿಮೆ ಆಗುವುದು. ಈಗ ತಾವು ಎಷ್ಟು ಯೋಗದಲ್ಲಿರುತ್ತೀರಾ ಅಷ್ಟು ಆಯುಷ್ಯು ವೃದ್ಧಿ ಆಗುವುದು. ತಮ್ಮ ಆಯುಷ್ಯು ವೃದ್ಧಿ ಆಗುತ್ತಾ ಆಗುತ್ತಾ ನೂರ ಐವತ್ತು ವರ್ಷಗಳಾಗತ್ತೆ ಸತ್ಯಯುಗದಲ್ಲಿ. ಆದ್ದರಿಂದ ಶರೀರವನ್ನು ಸಂಭಾಲನೆ ಮಾಡಬೇಕು. ಈ ರೀತಿ ಅಲ್ಲ, ಇದು ಮಣ್ಣಿನ ಗೊಂಬೆ ಅಪ್ಪ, ಎಲ್ಲೋ ಸಮಾಪ್ತಿ ಆಗ್ಬಿಡತ್ತೆ ಅಲ್ಲ. ಇದನ್ನ ಬದುಕಿಸಿ ಇಟ್ಟುಕೊಳ್ಳಬೇಕು. ಸಾಯ್ಲಿ ಬಿಡಿ ಅಥವಾ ಕಾಯಿಲೆ ಬಂದ್ರೂ ಪರವಾಗಿಲ್ಲ ಬಿಡಿ, ಇದು ಹಳೆ ಶರೀರ ಅಂತ ಕೇರ್ಲೆಸ್ ಮಾಡಬಾರ್ದು. ಇದನ್ನ ಬದುಕಿಸಿ ಇಟ್ಕೊಳ್ಬೇಕು, ಚೆನ್ನಾಗಿ ಇಟ್ಕೋಬೇಕು. ಇದು ಅಮೂಲ್ಯ ಜೀವನವಾಗಿದೆ ಅಲ್ವಾ? ಯಾರಿಗಾದರೂ ಕಾಯಿಲೆ ಬಂದರೆ ಅವರಿಂದ ಬೇಜಾರಾಗಬಾರದು. ಅವರಿಗೂ ಹೇಳಿ ಶಿವ ತಂದೆಯನ್ನು ನೆನಪು ಮಾಡಿ ಎಂದು. ಎಷ್ಟೆಷ್ಟು ನೆನಪು ಮಾಡುತ್ತೀರಾ ಅಷ್ಟು ಅವರ ಪಾಪಗಳು ಭಸ್ಮವಾಗುತ್ತವೆ. ಅವರ ಸೇವೆ ಮಾಡಬೇಕು, ಅವರು ಬದುಕಿರಬೇಕು, ಶಿವ ತಂದೆಯನ್ನ ನೆನಪು ಮಾಡ್ತಾ ಇರಬೇಕು. ಈ ತಿಳುವಳಿಕೆ ಇದೆ ಅಲ್ವಾ? ನಾವು ಬಾಬರವರನ್ನ ನೆನಪು ಮಾಡುತ್ತೀವಿ, ಆತ್ಮ ನೆನಪು ಮಾಡುತ್ತೆ ತಂದೆಯಿಂದ ಆಸ್ತಿ ಪಡೆಯಲು ಎಂದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತಂದೆ ತಾಯಿ ಬಾಪ್ದಾದರವರ ನೆನಪು, ಪ್ರೀತಿ ಮತ್ತು ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಮ್ಮನ್ನು ತಾವು ನೋಡಿಕೊಳ್ಳಿ. ನಾನು ಪುರುಷಾರ್ಥದಲ್ಲಿ ಉತ್ತಮನಿದ್ದೇನೆಯಾ, ಮಧ್ಯಮ ಇದ್ದೇನೆಯಾ ಅಥವಾ ಕನಿಷ್ಠ ಇದ್ದೇನೆಯಾ? ನಾನು ಶ್ರೇಷ್ಠ ಪದವಿ ಪಡೆಯಲು ಯೋಗ್ಯನಾಗಿದ್ದೇನೆಯಾ? ನಾನು ಆತ್ಮಿಕ ಸೇವೆ ಮಾಡುತ್ತಿದ್ದೇನೆಯಾ? ಎರಡನೇ ಪಾಯಿಂಟು, ಮೂರನೆಯ ನೇತ್ರದಿಂದ ಆತ್ಮ ಸಹೋದರರನ್ನು ನೋಡಿರಿ. ಸಹೋದರರೆಂದು ತಿಳಿದು ಎಲ್ಲರಿಗೂ ಜ್ಞಾನ ಕೊಡಿ. ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿರಿ. ಆಗ ಕರ್ಮೇಂದ್ರಿಯಗಳು ಚಂಚಲ ಆಗುವುದಿಲ್ಲ. ವರದಾನ, ಬ್ರಹ್ಮ ತಂದೆಯ ಸಮಾನ ಮಹಾತ್ಯಾಗದಿಂದ ಮಹಾನ್ ಭಾಗ್ಯ ರೂಪಿಸಿಕೊಳ್ಳುವಂತಹ ಫರಿಷ್ಠೆಯಿಂದ ವಿಶ್ವ ಮಹಾರಾಜ ಆಗಿರಿ. ಬ್ರಹ್ಮ ಬಾಬರವರ ಸಮಾನ ಮಹಾತ್ಯಾಗದಿಂದ ಮಹಾನ್ ಭಾಗ್ಯ ತಯಾರು ಮಾಡಿಕೊಳ್ಳುವಂತಹ ಫರಿಷ್ಠೆಗಳಿಂದ ವಿಶ್ವ ಮಹಾರಾಜ ಆಗಿರಿ. ವರದಾನದ ವಿಶ್ಲೇಷಣೆ, ಫರಿಷ್ಠ ಇಂದ ವಿಶ್ವ ಮಹಾರಾಜ ಆಗುವ ವರದಾನ ಅಂತಹ ಮಕ್ಕಳಿಗೆ ಪ್ರಾಪ್ತವಾಗತ್ತೆ ಯಾರು ಬ್ರಹ್ಮ ಬಾಬರವರ ಪ್ರತಿ ಕರ್ಮ ರೂಪಿ ಹೆಜ್ಜೆಯ ಹಿಂದೆ ಹೆಜ್ಜೆಯನ್ನ ಇಡುವವರಿದ್ದಾರೆ. ಯಾರ ಮನಸ್ಸು ಬುದ್ಧಿ ಸಂಸ್ಕಾರ ಸದಾ ತಂದೆಯ ಮುಂದೆ ಸಮರ್ಪಿತ ಆಗಿರುತ್ತೆ. ಹೀಗೆ ಬ್ರಹ್ಮ ಬಾಬಾ ಈ ಮಹಾತ್ಯಾಗದಿಂದ ಮಹಾನ್ ಭಾಗ್ಯ ಪ್ರಾಪ್ತಿ ಮಾಡಿಕೊಂಡರು ಅಂದ್ರೆ ಅರ್ಥ ನಂಬರ್ ಒನ್ ಸಂಪೂರ್ಣ ಫರಿಷ್ಠೆ ಮತ್ತು ನಂಬರ್ ಒನ್ ವಿಶ್ವ ಮಹಾರಾಜ ಆದರು. ಹಾಗೆ ತಂದೆಯನ್ನು ಅನುಸರಿಸುವಂತಹ ಮಕ್ಕಳೇ ಮಹಾನ್ ತ್ಯಾಗಿ, ಸರ್ವಸ್ವ ತ್ಯಾಗಿಗಳಾಗುತ್ತಾರೆ. ಸಂಸ್ಕಾರ ರೂಪದಿಂದಲೂ ವಿಕಾರಗಳ ವಂಶವನ್ನು ಕೂಡ ತ್ಯಾಗ ಮಾಡುತ್ತಾರೆ. ಸ್ಲೋಗನ್, ಈಗ ಎಲ್ಲ ಆಧಾರ ಮುರಿಯಲಿದೆ, ಆದ್ದರಿಂದ ಒಬ್ಬ ತಂದೆಯನ್ನು ತಮ್ಮ ಆಧಾರ ಮಾಡಿಕೊಳ್ಳಿ. ಇಂದಿನ ವ್ಯಕ್ತ ಇಶಾರೆ, ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವಂತಹ ಸೇವೆ ಮಾಡಿರಿ. ಇಷ್ಟೆಲ್ಲ ಪ್ರಕೃತಿಯ ಪರಿವರ್ತನೆ ಮಾಡುವುದು ತಮೋಗುಣಿ ಸಂಸ್ಕಾರವುಳ್ಳಂತಹ ಆತ್ಮರನ್ನ ತಮೋಗುಣಿ ವೈಬ್ರೇಷನ್ಸ್ ಅನ್ನ ಪರಿವರ್ತನೆ ಮಾಡಿ ಸ್ವಯಂವನ್ನು ಕೂಡ ಅಂತಹ ಕೆಟ್ಟ ವಾತಾವರಣ, ರಕ್ತದ ನದಿಗಳೇ ಹರಿಯುವಂತಹ ವೈಬ್ರೇಷನ್ಸ್ ಇಂದ ಸೇಫ್ ಆಗಿ ಇಟ್ಕೊಳ್ಬೇಕು ಮತ್ತು ಆತ್ಮಗಳಿಗೆ ಸಹಯೋಗ ಕೊಡುವಂತಹದ್ದು. ಈ ವಿಶಾಲ ಕಾರ್ಯಕ್ಕೋಸ್ಕರ ಮನಸ್ಸನ್ನು ಶುಭ ಭಾವನೆಗಳಿಂದ ಸಂಪನ್ನ ಶಕ್ತಿಶಾಲಿ ಮಾಡಿಕೊಳ್ಳಿ. ಸ್ವಮಾನ, ನಾನು ವಿಶ್ವ ಪರಿವರ್ತಕ ಆತ್ಮನಾಗಿದ್ದೇನೆ. ಯೋಗ ಅಭ್ಯಾಸ, ನಾನು ಮಸ್ತಕ ಮಣಿಯಾಗಿದ್ದೇನೆ. ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ನಿಮಿತ್ತನಾಗಿದ್ದೇನೆ. ಸರ್ವಶಕ್ತಿವಂತ ಶಿವ ತಂದೆಯ ಛತ್ರಛಾಯೆಯ ಕೆಳಗೆ ಕುಳಿತು ಪ್ರಕೃತಿ ಸಹಿತವಾಗಿ ತಮೋಗುಣಿ ವಾಯುಮಂಡಲವನ್ನು ಶುಭ ಭಾವನೆಯ ಸಕಾಶಿಂದ ಸತೋಪ್ರದಾನ ಮಾಡುವುದರಲ್ಲಿ ಸಹಯೋಗ ಕೊಡುತ್ತಿದ್ದೇನೆ.
ಧಾರಣೆ: ಪ್ರಕೃತಿ ಪತಿಯ ಸ್ಮೃತಿಯಲ್ಲಿ ಇರಬೇಕು. ಪ್ರಕೃತಿ ಪತಿಯ ಸ್ಮೃತಿಯಲ್ಲಿ ಇರಬೇಕು. ಚಿಂತನೆ: ಸ್ಥಾಪನೆಯ ವಿಶಾಲ ಕಾರ್ಯವನ್ನು ಸಂಪನ್ನ ಮಾಡಲು ನಾನು ಏನೇನು ಮಾಡಬೇಕು, ಈ ವಿಷಯದ ಬಗ್ಗೆ ಚಿಂತನೆ ಮಾಡಬೇಕು. ಓಂ ಶಾಂತಿ.